ಸ್ನೇಹಿತರೆ ನಮಸ್ಕಾರ.
ಸರಿಪಡಿಸೋದು ಹೇಳಿದ್ವು. ಅದು ನಾವು ಕೌಂಟರ್ಸ್ ಕೌಂಟರ್ ಮಾಡೋದು, ಕೌಂಟರ್ಸ್ ಮಾಡೋದು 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 ಕ್ಲೋಸ್ ಆದ ಮಾಡ್ಬೇಕಂದ್ರೆ ಇದು ಯಾಕೆ ನಮಗೂ ಸರಿ ಅನ್ಸಲ್ಲ, ಸರಿ ಆಗಬೇಕು. ಸುಮ್ಮ ಅಲ್ಲಿ ಹೊರಗಿಂದ ರಾಜಕಾರಣ ಮಾಡ್ಬೇಡ, ಅದು ಉಪಯೋಗ ಇಲ್ಲ. ನೋಡೋಣ, ಮುಂದೆ ಎಲೆಕ್ಷನ್ ನೋಡೋಣ.
ಬ್ಯಾನರ್ ಸಮಸ್ಯೆ ಆಗಿದೆ ಅದು. ಅದಕ್ಕೆ ಎಲ್ಲರಿಗೂ ಅವಕಾಶ ಕೊಡ್ಬೇಕಂತ ನಾವು ಕೂಡ ಮೊನ್ನೆ ಹೇಳಿದ್ದೀವಿ, ಈಗೆಲ್ಲ ಮೊನ್ನೆ ಕೂಡ ಹೇಳಿದೀವಿ, ಎಲ್ಲರಿಗೂ ಅವಕಾಶ ಕೊಡ್ಬೇಕು. ಯಾಕಂದ್ರೆ ಇದು ರಾಜಕೀಯ ತುರ್ಸು ಏನಲ್ಲ, ಇದು ಜಾತ್ರೆ ಇದು.
ಬಂದಿದ್ದಾವೆ ಸರ್, ನಾವು ಚರ್ಚೆ ಮಾಡಿದೀವಿ. ಅಮ್ಯೂಸ್ಮೆಂಟ್ ಪಾರ್ಕ್ ಬಗ್ಗೆ ನಮ್ಮ SP ಸಾಹೇಬರು ಒಂದು ಸಜೆಷನ್ ಕೊಟ್ಟಿದ್ದಾರೆ.
ರಶ್ ಬಹಳ
ರಶ್ ಆಗುತ್ತೆ ಅದರಲ್ಲಿ ಒಂದು ಅದು ನಮ್ಮ ಶಾಸಕರಿಗೆ ಮತ್ತೆ ಟೆಂಪಲ್ ಕಮಿಟಿಗೆ ಹೇಳಿದ್ದೀನಿ. ತಹಶೀಲ್ದಾರ್ ಅವರು ಮಾತಾಡ್ಕೊಂಡು ಸರ್ ಒಂದು 3 ಐಟಮ್ ಬೇರೆ ಕಡೆ ಶಿಫ್ಟ್ ಮಾಡ್ಕೊಳ್ತಾರೆ ಸರ್. ಸೊ ಆ ಇಶ್ಯೂನು ಸಾಲ್ವ್ ಆಗಿದೆ. ಒಂದು ಸಣ್ಣ ಇಶ್ಯೂ ಇತ್ತು ಸರ್, ಅದನ್ನು ನಾವು ಈಗ ಸೌಹಾರ್ದತೆಯಿಂದ ಸಾಲ್ವ್ ಮಾಡ್ಕೊಂಡಿದ್ದೀವಿ ಸರ್. ಬೇರೆ ಯಾರಾದ್ರೂ ಮಾನ್ಯ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಏನಾದ್ರೂ ಹೇಳಲಿಕ್ಕಿದೆ ಅಂದ್ರೆ ತಾವು ಹೇಳ್ಬೋದು, ಆಮೇಲೆ ತಾವು ಮಾತಾಡ್ಬೋದು ಸರ್. ಧನ್ಯವಾದಗಳು.
ಅವರು ಅಂಗಡಿ
ನಂದು ಒಂದೇ ಬೇಡಿಕೆ ಇತ್ತು, ನಮ್ಮ ಹಂತದಲ್ಲಿ ಇದನ್ನು ಬಗೆಹರಿಸೋಣ.
ಊರಾಗೆಲ್ಲ ತಿರುಗಾಡಿ ಏನ್ ಅನ್ಸುತ್ತೆ ನಿಮ್ ಬ್ಯಾನರ್ ನೋಡಿದ್ರೆ? ಸರ್ ಕೇಳಿದ್ರೆ ಅವ್ರು ಒಂದ್ ಬೇರೆ ಆನ್ಸರ್ ಕೊಡ್ತಾರೆ. ಇರ್ಲಿ, ನಾನು ಏನಂದ್ರೆ ಅನ್ಸ್ಕೋತೀನಿ ನಾನು. ಇಲ್ಲ ಸರ್, ಆದ್ರೆ
ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಎಲ್ಲ ಸರಿ ಸರಿ ಹಾಕೋದು.
100% ಸರಿ ಆಗ್ತಾ ಇದೆ.
ನಾನು ಕೇಳೋದು, ನೀವು ಹೇಳ್ರಿ, ಯಾರು ಕೇಳೋದು?
ಇಲ್ಲ, ನನ್ನನ್ನೇ ಕೇಳೋದು, ನಾನೇ ಜವಾಬ್ದಾರಿ ತಗೊಂಡು.
ನಾವು ಅವ್ರ ಕೇಳಿ ಸರಿ ಮಾಡೋಣ, ಮಾಡ್ತೇನೆ, ಸರಿ ಮಾಡ್ತಾರ.
ಇದ್ರ ಜಾತ್ರಾ ಕಮಿಟಿ ಅಂತ
ಇಲ್ಲ, ಅವ್ರೇನ್ ಜಾತ್ರಾ ಕಮಿಟಿ ಜಾತ್ರಾ ಕಮಿಟಿಗೆ ಆ ಪೋಸ್ಟರ್ ಹಾಕೋ ಸಂಬಂಧ
ಜಾತ್ರಾ ಸಂಬಂಧ ಬರುದಿಲ್ಲ. ಜಾತ್ರಾ ಸಂಬಂಧ ಹೋಗ್ಲಿ. ಅಲ್ಲಲ್ಲ, ಅದ್ರ ಸಂಬಂಧ ಇಲ್ಲ. ಅದು ಸರಿ
ನಗರಸಭೆಯವ್ರದೇ ಅಂತಿಮವಾಗಿ ಅವರೇ ಫೈನಲ್, ಅವರೇ.
ಸರಿಪಡಿಸೋದು ಹೇಳಿದ್ವು. ಅದು ನಾವು ಕೌಂಟರ್ಸ್ ಕೌಂಟರ್ ಮಾಡೋದು, ಕೌಂಟರ್ಸ್ ಮಾಡೋದು, ಮಾಡೋದ್ರೆ ಮಾಡೋದು. ಸರಿಪಡಿಸೋದು ಹೇಳಿದ್ವು. ಅದು ನಾವು ಕೌಂಟರ್ಸ್ ಕೌಂಟರ್ ಮಾಡೋದು, ಕೌಂಟರ್ಸ್ ಮಾಡೋದು, ಮಾಡೋದ್ರೆ ಮಾಡೋದು. ಕ್ಲೋಸ್ ಆದ ಮಾಡ್ಬೇಕು. ಇದು ಯಾಕೆ ನಮಗೂ ಸರಿ ಅನ್ಸಲ್ಲ, ಸರಿ ಆಗಬೇಕು. ಸುಮ್ಮ ಅಲ್ಲಿ ಹೊರಗಿಂದ ರಾಜಕಾರಣ ಮಾಡಬೇಡ, ಅದು ಉಪಯೋಗ ಇಲ್ಲ. ಎಲೆಕ್ಷನ್ ನೋಡುವ. ಸರಿಪಡಿಸೋದು ಹೇಳಿದ್ವು. ಅದು ನಾವು ಕೌಂಟರ್ಸ್ ಕೌಂಟರ್ ಮಾಡೋದು, ಕೌಂಟರ್ಸ್ ಮಾಡೋದು, ಮಾಡೋದ್ರೆ ಮಾಡೋದು. ಕ್ಲೋಸ್ ಆದ ಮಾಡ್ಬೇಕು. ಇದು ಯಾಕೆ ನಮಗೂ ಸರಿ ಅನ್ಸಲ್ಲ, ಸರಿ ಆಗಬೇಕು. ಸುಮ್ಮ ಅಲ್ಲಿ ಹೊರಗಿಂದ ರಾಜಕಾರಣ ಮಾಡಬೇಡ, ಅದು ಉಪಯೋಗ ಇಲ್ಲ. ಎಲೆಕ್ಷನ್ ನೋಡುವ. ಕ್ಲೋಸ್ ಆದ ಮಾಡ್ಬೇಕು.
ಕೇಳ್ರಿ, ಪ್ಲೀಸ್ ಲಿಸನ್.
ಈ ಕೌಂಟರ್ಸ್
ಎಲ್ಲ ನಾವು ಎಷ್ಟು ಜಾಸ್ತಿ ಕಾಂಟ್ರವರ್ಸಿ ಮಾಡ್ತೀವಿ ಅಷ್ಟೇ ಪ್ರಾಬ್ಲಮ್ ಜಾಸ್ತಿ. ಈಗ ದೇವಸ್ಥಾನ ಬಗ್ಗೆ, ಜಾತ್ರೆ ಬಗ್ಗೆ ನಾವು ಮೀಟಿಂಗ್ ಮಾಡ್ತಾ ಇದ್ದೀವಿ.
ಇದು ಯಾಕೆ ನಮಗೂ ಸರಿ ಅನ್ಸಲ್ಲ, ಸರಿ ಆಗಬೇಕು. ಫಸ್ಟ್ ಹೇಳಿಲ್ಲ ನನ್ಗೆ ಗೊತ್ತದ, ಎರಡು ಕೂಡ ಹೇಳಿಲ್ಲ, ನಂಗೆ ಗೊತ್ತಿಲ್ಲ. ಸರಿ ಮಾಡೋಣ. ಸುಮ್ಮ ಅಲ್ಲಿ ಹೊರಗಿಂದ ರಾಜಕಾರಣ ಮಾಡಬೇಡ, ಅದು ಉಪಯೋಗ ಇಲ್ಲ. ಎಲೆಕ್ಷನ್ ನೋಡುವ. ನಮಗದು ಗೊತ್ತಿಲ್ಲ. ಆಯ್ತು, ಮುಗಿದು. ಅವ್ರ ನಮ್ಮ ಮೊದಲು ಹಂಗಿರ್ತ ಟೆಂಡ್ರದಾವ.
ನಾನು ಹೇಳ್ತೀನಿ ಸರ್, ವೈಯಕ್ತಿಕವಾಗಿ ಹಚ್ಚಲಿಕ್ಕೆ ಅವಕಾಶ ಇಲ್ಲ. ಯಾಕೆ ಅಂದ್ರೆ ಇಡೀ ಟೌನಲ್ಲಿ ನೋಟಿಫೈಡ್ ಏರಿಯಾದಲ್ಲಿ ಅಷ್ಟೇ. ಎಲೆಕ್ಷನ್ ಟೈಮಲ್ಲಿ ಅದು ನಾವು ಯಾವ ಪಾರ್ಟಿಗೆ ಸಪೋರ್ಟ್ ಮಾಡ್ತಾ ಇದ್ವಿ, ಆ ಪಾರ್ಟಿಗೆ ಹಚ್ಲಿಕ್ಕೆ ಅವಕಾಶ.
ಸರ್, ಇವತ್ತಿನ ದಿನ ನಾವು ನಿಮಗೆ ಫಸ್ಟ್ ಧನ್ಯವಾದ ತಿಳಿಸ್ತೀವಿ. ಇವತ್ತಿನ ದಿನ ಗೋಕಾಕ್ ನಾಡಿನೊಳಗೆ ಒಂದು 10 ವರ್ಷದ ನಂತರ ಒಂದು ಬೃಹತ್ ಪ್ರಮಾಣದ ದೊಡ್ಡ ಜಾತ್ರಾ ವ್ಯವಸ್ಥೆನ ತಮ್ಮ ಒಂದು ಆಡಳಿತದ ಪರವಾಗಿ ಇಲ್ಲಿ ಅಚ್ಚುಕಟ್ಟಾಗಿ ತಾವು ಯಾವ ಥರ ವ್ಯವಸ್ಥೆ ಮಾಡ್ಕೊಂಡಿರ ಅಂತೇಳಿ ವಿವರವಾಗಿ ಎಲ್ಲ ನಮಗೆ ತಿಳಿಸಿದ್ರಿ. ಅದಕ್ಕೆ ಫಸ್ಟ್ ನಾವು ಮತ್ತೊಮ್ಮೆ ಎಲ್ಲ ಇಲಾಖೆಗಳಿಗೆ ಧನ್ಯವಾದ ಹೇಳ್ತೀವಿ. ಇಲ್ಲಿ ನಮ್ಮ ಗೋಕಾಕದೊಳಗೆ ಅನಾನುಕೂಲತೆಯನ್ನು ತಮ್ಮ ಮುಂದೆ ನಾವು ಇಡಬೇಕಾಗಿತ್ತು. ಅದಕ್ಕಿಂತ ಮುಂಚೆ ತಾವೇ ನಮ್ಮ ಜಾತ್ರಾ ಕಮಿಟಿ ಅವ್ರಿಗೆ ಹೇಳಿದ್ರಿ. ಎರಡು ಇಶ್ಯೂಸ್ ಇಲ್ಲಿ ಬಹಳ ಪ್ರಮುಖವಾಗಿ ನಡೆದಾವತ್ತು ತಾವೇ ಹೇಳಿದ್ರಿ. ಒಂದು SP ಅವರು ತಮ್ಮ ಗಮನಕ್ಕೆ ತಂದಿದಾರ ಅಂತ ಹೇಳಿದ್ರಿ. ಅದು ಅಮ್ಯೂಸ್ಮೆಂಟ್ ಪಾರ್ಕ್ ಅದು.
ಅದು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಇಶ್ಯೂ ಮಾತಾಡ್ಕೊಳ್ತೇನೆ. ಇದು ನಂದು ಮತ್ತೆ ನನ್ನ SP ಮಧ್ಯದ ಮಾತು. ಅದು ಇಲ್ಲ ಅಂದ್ರೆ ಅದರ ಬಗ್ಗೆ ನನ್ನ ಪ್ರಕಾರ ಅದರ ಬಗ್ಗೆ ಇಲ್ಲಿ ಚರ್ಚೆ ಬೇಡ. ನಿಮ್ದು ಬೇರೆ ಇಶ್ಯೂ ಏನಿದೆ ಅದಕ್ಕೆ.
ಸರಿ.
ಅಮ್ಯೂಸ್ಮೆಂಟ್ ಪಾರ್ಕ್ ನನ್ನ ಪಾಯಿಂಟ್.
ಸರಿ, ಸ್ವಾಗತ ಮಾಡ್ತೀವಿ. ಅದೇ ತರ ಇನ್ನ ಗೋಕಾಕ್ ನಗರದೊಳಗು ನಾವು ನಗರಸಭೆಗೆ ಮೊನ್ನೆ ಕಮಿಷನರ್ ಅವ್ರನ್ನ ಕೇಳಿದ್ವಿ, ಅಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನ ಕೇಳಿದ್ವಿ. ನಾವು ಲಿಖಿತ ರೂಪದೊಳಗ ನಮ್ಮ ಬ್ಯಾನರ್ ಪರವಾನಗಿಯನ್ನು ಕೊಡ್ರಿ, ನಿಮ್ದು ಏನು ಶುಲ್ಕ ಐತಿ ಅದು ಮುಸ್ಕೊಂಡ್ ನಮ್ಗೆ ಕೊಡ್ರಿ ಅಂತ ಹೇಳಿದ್ವಿ. ಅವ್ರು ಹೇಳೋ ಮಾತು ಒಂದ, ಇಲ್ಲ ನಾವು ಜಾತ್ರಾ ಕಮಿಟಿ ಅವ್ರಿಗೆ ಸಂಪೂರ್ಣವಾಗಿ ಕೊಟ್ಟು ಬಿಟ್ಟಿದ್ದೀವಿ, ನಾವು ಯಾರಿಗೂ ಕೊಡಾಕ್ ಬರೋದಿಲ್ಲ ಅಂತ ಹೇಳಿ. ಅದನ್ನ ಲಿಖಿತ ರೂಪದೊಳಗೆ ಕೊಡ್ರಿ ಅಂತ ಹೇಳಿದ್ರು. ನಾವು ಅದನ್ನ ಲಿಖಿತ ರೂಪದೊಳಗೆ ಕೊಡಂದ್ರ ಲಿಖಿತ ರೂಪದೊಳಗೆ 2 ದಿನ ಆಯ್ತು. ಇವತ್ತು ನಮ್ ಈಗ ಕೊಡ್ತೀವಿ, ಇನ್ನೊಂದ್ 2 ತಾಸು ಕೊಡ್ತೀವಿ, ಇನ್ನೊಂದ್ ಅರ್ಧ ಗಂಟೆ ಬಿಟ್ಟು ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನವರೆಗೂ ಇನ್ನ ತನಕ ನಮಗ ಬ್ಯಾನರ್ ಪರವಾನಗಿ ಕೊಡ್ತಾ ಇಲ್ಲ. ನಾವು ಕೊಡಾಕ ಬರೋದಿಲ್ಲ, ನೀವು ಲಿಖಿತ ರೂಪದೊಳಗೆ ಕೇಳತ್ತಿದ್ವಿ ನಾವು. ಯಾಕಂದ್ರೆ ಇವತ್ತಿನ ನಮ್ಮ ಎಷ್ಟೋ ಜನ ಫಾಲೋವರ್ಸ್ ಬರ್ತಿರ್ತಾರ, ನಮ್ಮ ಬಂಧು ಬಳಗ ಬರ್ತಿರ್ತಾರ, ಹಲವಾರು ನಾಡಿನ ಜನತೆ ಬರ್ತಿರ್ತಾರ. ಅವ್ರಿಗೆ ನಾವು ಸ್ವಾಗತ ಕೋರಿ, ಅವ್ರನ್ನ ಸ್ವಾಗತ ಕೋರಿ ನಾವು ಬ್ಯಾನರ್ ಹಾಕ್ಬೇಕಾಗಿರ್ತದೆ. ಆ ಬ್ಯಾನರ್ ಹಾಕ್ಬೇಕಾದ್ರ ಇವತ್ತು ಬ್ಯಾನರ್ ಪರವಾನಗಿಯನ್ನ ಇವತ್ತು ನಗರಸಭೆ ಪೌರಾಯುಕ್ತರು ನಮಗ್ ನೀಡ್ತಾ ಇಲ್ಲ ಸರ್. ಅದಕ್ಕಾಗಿ ತಾವು ತಮ್ಮ ಗಮನಕ್ಕೆ ತಂದಿದೀವಿ. ಅದಕ್ಕೆ ನಮಗ ಒಂದು ಈ ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ಮತ್ತು ನೀವು ಹೇಳಿ ಹೋದ ನಂತರ ಅವ್ರು ಅದು ಮಾಡೋದಿಲ್ಲ. ಅದಕ್ಕೆ ದಯಮಾಡಿ ತಮಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ನಾವು ಈಗ ಟೆಂಪಲ್ ಕಮಿಟಿ ಜೊತೆ, ತಹಶೀಲ್ದಾರ್ ಅವರ ಜೊತೆ ನಾವು ಡಿಸ್ಕಸ್ ಮಾಡಿಕೊಂಡು ನಾವು ಮುಕ್ತಾಯ ಮಾಡ್ತೀವಿ. ಅದು ನಮ್ಮ ವಿಚಾರ. ಈ ಬ್ಯಾನರ್ ಏನು ಇಶ್ಯೂ ಇದೆ, ನಂದು ಒಂದೇ ಬೇಡಿಕೆ, ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಒಂದೇ ಬೇಡಿಕೆ. ಇಷ್ಟು ದೊಡ್ಡ ಐತಿಹಾಸಿಕ ಮಹೋತ್ಸವ ಆದಾಗ ಕಾಂಟ್ರವರ್ಸಿಗಳು ಮಾಡಬಾರ್ದು, ಎಲ್ಲರೂ ಒಂದಾಗಿ ಕೆಲಸ ಮಾಡಬೇಕು. ಈ ನಿಟ್ಟಿನಲ್ಲಿ ನಾನು ಟೆಂಪಲ್ ಕಮಿಟಿಗೆ ಈಗ ಹೇಳ್ತೀನಿ, ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಇದು ಪ್ರಾಬ್ಲಮ್ನು ಕಾಂಟ್ರವರ್ಸಿ ಇಲ್ಲ ಅಂದ್ರೆ ಎಲ್ಲ ಪ್ರೀತಿಯಿಂದ ಬಗೆಹರಿಸಲಿಕ್ಕೆ ಸಾಧ್ಯ. ಸೊ ನಾನು ನನ್ನ ಹಂತದಲ್ಲಿ ಮೀಟಿಂಗ್ ಮಾಡಿಕೊಂಡು ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿಕೊಂಡು ಇದನ್ನು ಬಗೆಹರಿಸ್ತೀನಿ. Thank you.
ನಾವೇ ಎಲ್ಲರೂ ಆಗಮಿಸಬಹುದು, ಯಾವುದೇ ತೊಂದರೆ ಆಗಲ್ಲ ಸರ್. ಪ್ಲಸ್ ಶಾಲೆಗಳಿಗೆ ನಾನು ರಜೆ ಘೋಷಣೆ ಮಾಡಿದ್ದೀನಿ ಸರ್. ಮಕ್ಕಳು ರಥ ಬೀದಿನಲ್ಲಿ ರಥೋತ್ಸವದಲ್ಲಿ ಭಾಗಿಯಾಗಬಾರ್ದು.
ಒಂದ್ಸಾರಿ ಅಂತ ಜಾತ್ರೆ. ಈ ಜಾತ್ರೆಯನ್ನ ಜಾತ್ರಾ ಕಮಿಟಿ ಮತ್ತು ತಾಲೂಕು ಆಡಳಿತ ಮತ್ತು ಸಾರ್ವಜನಿಕರು ಸೇರಿ ಇದನ್ನ ಯಶಸ್ವಿ ಮಾಡಬೇಕಾಗಿದೆ. ಅಂದ್ರ 9 ದಿನಗಳವರೆಗೆ ವ್ಯವಸ್ಥಿತವಾಗಿ ಜರುಗಬೇಕು ಮತ್ತು ಶಾಂತಿಯುತವಾಗಿ ಈ ಜಾತ್ರೆ ಮುಕ್ತಾಯವಾಗಬೇಕಂತ ಸರ್ಕಾರ, ಜಿಲ್ಲಾಡಳಿತದ ಆಶೆ ಆಗಿದೆ. ಈಗಾಗಲೇ ಒಂದ್ ತಿಂಗಳಿಂದ ಪೊಲೀಸರು, ತಾಲೂಕು ಆಡಳಿತವರು ಸಾಕಷ್ಟು ಕ್ರಮವನ್ನು ವಹಿಸಿದ್ದಾರೆ. ಅದೆಲ್ಲ ಬಹುಶಃ DC ಅವರು ತಮಗೆಲ್ಲ ಬ್ರೀಫ್ ಮಾಡಿದ್ದಾರೆ. ಸೊ ಇನ್ನೇನು 2 ದಿವಸದಿಂದ ನಂತರ ಪ್ರಾರಂಭ ಆಗ್ತಾ ಇದೆ. ಶಾಸಕರಿರ್ಬೋದು, ನಾವಿರ್ಬೋದು, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಜವಾಬ್ದಾರಾಗಿದೆ. ಇದನ್ನ ಸಹಕಾರ ಮಾಡಬೇಕು, ಯಶಸ್ವಿ ಮಾಡಬೇಕಂತ. ಸೊ ಏನಾದ್ರು ನಿಮ್ ಸಮಸ್ಯೆ ಇದ್ರೆ ಮತ್ತೆ ಹೇಳಿದ್ರೆ ಅದನ್ನ ಸಂಬಂಧಪಟ್ಟವ್ರಿಗೆ ಹೇಳಿ ಸರಿಪಡಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ನಾವು ಕೂಡ 2-3 ವರ್ಷದಿಂದ ನಾವು ಕೂಡ ಎಲ್ಲಾ ಕಡೆ ನೋಡ್ತಾ ಇದೀವಿ, ಭಾಗವಹಿಸ್ತಾ ಇದ್ದೀವಿ. ಏನಾದ್ರು ಇದ್ರೆ ಸಲಹೆ ಸೂಚನೆ ಕೊಡುವಂತ ಪ್ರಯತ್ನ ನಾವು ಕೂಡ ಮಾಡ್ತಾ ಇದ್ದೀವಿ.
ಸೊ ಎಲ್ಲರಿಗೂ ಈ ಸಂದರ್ಭದಲ್ಲಿ ವಿನಂತಿ ಅಂದ್ರೆ ಇದು ಶಾಂತಿಯಿಂದ ಜರುಗಬೇಕು ಅಷ್ಟೇ ನಮ್ಮ ಕಳಕಳಿ ಮನವಿ. ಈಗಾಗಲೇ DC ಅವರು ನಮ್ಮ ಜಿಲ್ಲಾಡಳಿತ ಪರವಾಗಿ ಎಲ್ಲ ತಮಗೆ ತಮ್ಮ ಸಲಹೆಗಳಿರ್ಬೋದು, ತಮ್ಮ ನಾವೇನ್ ಮಾಡಿದೀವಿ ಒಂದ್ ತಿಂಗಳಿಂದ ಇವತ್ತು ಜಿಲ್ಲಾಡಳಿತದನ್ನು ಕೂಡ ನಿಮ್ಗೆ ಬ್ರೀಫ್ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ಸೊ ಮತ್ತೇನಿದ್ರು ಪದೇ ಪದೇ ಸಂಬಂಧಪಟ್ಟವ್ರಿಗೆ ಹೇಳಿ ಅದನ್ನ ಪರಿಹಾರ ಮಾಡೋದು. ನಾವಂತೂ ಇಲ್ಲೇ ಇರ್ತೀವಿ. DC ಅವರು ಪೊಲೀಸ್ ಅಧಿಕಾರಿ ಕೂಡ ಇಲ್ಲೇ ಹೆಚ್ಚು ಅವರು ಜಾತ್ರಾ ಮುಗಿಯುವವರೆಗೆ ಇಲ್ಲೇ ಇರ್ತಾರೆ. ಸೊ ಅವ್ರಿಗೆಲ್ಲ ರೀತಿಯ ಸಹಕಾರ ಕೊಟ್ಟಿಂದ ಯಶಸ್ವಿ ಮಾಡೋಣ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ. ಜಾತ್ರೆ ಬಹಳ ಸಂಖ್ಯೆಯಲ್ಲಿ ಕೂಡುವಂತ ಒಂದು ಜಾತ್ರೆ. ಬಹುಶಃ ಹಿಂದೆ ಸುಮಾರು 3-4 ಲಕ್ಷ ಜನ ಬಂದು ಹೋಗಿದ್ರು. ಈ ಸಲ ಇನ್ನೂ ಜಾಸ್ತಿ ಬರ್ಬೋದು. ಸಮಸ್ಯೆ ಅಂದ್ರೆ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡದೆ ಸಮಸ್ಯೆ ಇದೆ. ಬಂದವರಿಗೆ ಪಾರ್ಕಿಂಗ್ ವ್ಯವಸ್ಥೆ ಚಾಲೆಂಜ್ ಇದೆ. ಆಮ್ಯಾಗೆ ಜನ ಚಿಕ್ಕದಾದ ರಸ್ತೆಯಲ್ಲಿ ಹೋಗ್ಲಿಕ್ಕೆ ಬರ್ಲಿಕ್ಕೆ ಬಹಳ ತೊಂದರೆ ಆಗ್ಬೋದು. ಪೊಲೀಸರ ನಿಗಾ ವಹಿಸ್ಬೇಕು. ಮತ್ತು ಸ್ವಚ್ಛತೆ ಬಗ್ಗೆ ಮುನ್ಸಿಪಾಲ್ಟಿ ಅವ್ರ ಜವಾಬ್ದಾರಿ ಇದೆ. ಸೊ ಅವ್ರು ಈಗಾಗಲೇ ಒಂದ್ ತಿಂಗಳಿಂದ ಸ್ವಚ್ಛತೆ ಮಾಡ್ತಾ ಇದ್ದಾರೆ. ಆ 9 ದಿವಸಗಳಲ್ಲಿ ಸ್ವಚ್ಛತೆ ಬಹಳ ಅವಶ್ಯಕತೆ ಇದೆ. ಆಮ್ಯಾಗ ಹೆಲ್ತ್ ಬಗ್ಗೆ ಈಗಾಗಲೇ DC ಅವ್ರು ಹೇಳಿದ್ರು, ಯಾಕಂದ್ರೆ ಸಡನ್ ಆಗಿ ಏನೋ ಆಗ್ಬೋದು. ಸೊ ಅದಕ್ಕೆ ಮುಂಜಾಗ್ರತೆ ಕ್ರಮ ವಹಿಸಿದ್ದಾರೆ. ಸೊ ಇಲ್ಲಿ ಹೆಲ್ತ್, ನಗರಸಭೆ ಮತ್ತು ಪೊಲೀಸ ಬಹಳ ಪ್ರಮುಖವಾದ ಪಾತ್ರನ ವಹಿಸ್ತಾರೆ. ಈಗಾಗಲೇ ಅವ್ರ ಬಗ್ಗೆ ಬಹಳಷ್ಟು ಜಾಗೃತಿ ವಹಿಸಿದ್ದಾರೆ. ಸೊ ನೋಡೋಣ, ಒಂದೊಂದು ಸ್ಟಾರ್ಟ್ ಮಾಡ್ತೇವೆ ಈಗ.
ಈ ಜಾತ್ರೆ ವಿಶೇಷತೆ ಭಂಡಾರ ಸರ್. ಇದರಿಂದ ಭಂಡಾರ ಹಾಕ್ತಾರೆ, ಏನ್ ಟೆಸ್ಟಿಂಗ್ ಎಸ್ಟಿಂಗ್ ಏನ್ ಮಾಡಿಸ್ತಾರೆ?
ಮಾಡ್ಬೇಕು, ಯಾಕಂದ್ರೆ ಅದು ಪ್ಯೂರ್ ಅನ್ನೋದು ಬಹಳ ಮುಖ್ಯ. ಸುಮ್ನೆ ಏನೋ ತಂದು ಹಾರಿಸಿದ್ರೆ ನಾಳೆ ಎಲ್ಲರಿಗೂ ಹೆಲ್ತ್ ಇಶ್ಯೂ ಆಗ್ತದ. ಸೊ ಅದ್ರ ಬಗ್ಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಭಾಗ ನೋಡ್ಬೇಕಾದನ್ನು ಯಾರು ಸಂಬಂಧಪಟ್ಟವರು ಮತ್ತು ಪೊಲೀಸರು ಕೂಡ ಅದನ್ನ ನೋಡ್ಬೇಕಾಗ್ತದೆ.
ಸರ್, ಈಗ ಗೋಕಾಕ್ ಜಾತ್ರೆ ವಿಶೇಷವಾಗಿ ಬಹಳ ಅದ್ಭುತವಾಗಿ ಸಿಟಿ ಕಾಣಿಸ್ತಾ ಇದೆ. ಈ ಬ್ಯಾನರ್ ಗಳನ್ನ ಹಾಕೋದ್ರಿಂದ
ಬ್ಯಾನರು ಸಮಸ್ಯೆ ಆಗಿದೆ ಅದು. ಅದಕ್ಕೆ ಎಲ್ಲರಿಗೂ ಅವಕಾಶ ಕೊಡ್ಬೇಕಂತ ನಾವು ಕೂಡ ಮೊನ್ನೆ ಹೇಳಿದ್ದೇವೆ. ಈಗೆಲ್ಲ ಮೊನ್ನೆ ಕೂಡ ಹೇಳಿದೀವಿ, ಎಲ್ಲರಿಗೂ ಅವಕಾಶ ಕೊಡ್ಬೇಕು. ಯಾಕಂದ್ರೆ ಇದು ರಾಜಕೀಯ ತೋರಿಸಿ ಏನಲ್ಲ, ಇದು ಜಾತ್ರೆ. ಇದು ಜಾತ್ರೆಯಲ್ಲಿ ಎಲ್ಲಾ ಪಕ್ಷದವರು ಎಲ್ಲಾರು ಭಾಗವಹಿಸ್ತಾರೆ. ಸೊ ಎಲ್ಲರಿಗೂ ಸಮಾನ ಅವಕಾಶ ಕೊಡ್ಬೇಕಂತ ಈಗ ನಾವು ಹೇಳಿದ್ರಿ, ಎಲ್ಲರಿಗೂ ಅವಕಾಶ ಕೊಡ್ಬೇಕು.
ಬ್ಯಾನರ್ ಮುಕ್ತ ಮಾಡುವಂತದ್ದು ಅಂದ್ರೆ
ಮುಕ್ತ ಮಾಡ್ಲಿಕ್ಕೆ ಆಗಲ್ಲ, ಜಾತ್ರೆಯಲ್ಲಿ ಎಲ್ಲಾರು ಹಚ್ತಾರೆ, ಎಲ್ಲರಿಗೂ ಅವಕಾಶ ಕೊಡ್ಬೇಕಷ್ಟೇ ರೀ. ಮುಕ್ತ ಮಾಡ್ಲಿಕ್ಕೆ ಆಗಲ್ಲ.
ಈ
3 1 4 8 ದಿವಸ ಹಚ್ಚಾರ ಎಲ್ಲಾರು.
ನಿಮ್ ಪಕ್ಷದ ಕಾರ್ಯಕರ್ತರ ಮುಖಂಡರಿಗೂ ಕೊಡ್ತಾ ಇಲ್ಲ.
ಇಲ್ಲ, ಅದನ್ನೇ ಹೇಳಿದ್ರೆ ನಾವು ಅದಕ್ಕೆ ಹೇಳಿದ್ರಲ್ಲ, ಅದಕ್ಕೆ ಕರೆದು ಕೇಳಿದ್ವಿ. ಅವ್ರ ಕಾನೂನು ಹೇಳ್ತಾರ, ಆದ್ರೆ ನಮ್ ಪ್ರಕಾರ ನಮ್ ಖಾಸಗಿ ಇಲ್ಲ, ನನ್ನ ಮನೆ ಮುಂದೆ ಹಚ್ಚಲಿಕ್ಕೆ ಯಾರ ಪರ್ಮಿಷನ್ ಅವಶ್ಯಕತೆ ಇಲ್ಲ, ನನ್ನ ಅಂಗಡಿ ಮುಂದೆ ಹಚ್ಚಲಿಕ್ಕೆ ಅವಶ್ಯಕತೆ ಇಲ್ಲ.
ಬ್ಯಾನರ್ ವಿಚಾರದಾಗ ಪ್ರತಿಭಟನೆ ಮಾಡುವಂತ ಹಂತಕ್ಕೂ
ಹೋಗಿದೆ ಈಗಾಗಲೇ. ನಾವು ಕೂಡ ಎಲ್ಲರಿಗೂ ಅವಕಾಶ ಕೊಡತ್ತೆ ಈಗಾಗಲೇ ಹೇಳಿದೀವಿ. ಅದನ್ನ ನಾಳಿಂದ ಸಾಲ್ವ್ ಮಾಡ್ತೀವಿ. ಅವ್ರಿಗೂ ಎಲ್ಲರಿಗೂ ಅವಕಾಶ ಕೊಡ್ತೀವಿ.
ಸರ್, ಈಗ ಮಳೆಗಾಲ ಸರ್, ಮಳೆಗಾಲ ಒಂದ್ ಕಡೆ ಜಾತ್ರೆ, ಇನ್ನೊಂದ್ ಕಡೆ ಜಲಪಾತ. ಈ ಜಾತ್ರೆಗೆ ಬರುವಂತ ಜನ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜಲಪಾತ ಏನು ಭದ್ರತೆ ದೃಷ್ಟಿಯಿಂದ?
ಅಲ್ಲಿ ಹೋಗ್ತಾರೆ. ಇಲ್ಲ, ಅಲ್ಲಂತೆ ಪ್ರತಿ ಸಾರಿ ಮಾಡ್ತಾರೆ. ಇನ್ನು ಹೆಚ್ಚು ಮಾಡ್ಲಿಕ್ಕೆ ಹೇಳ್ತೀವಿ. ಪ್ರತಿ ಸಾರಿ ಹೆಂಗಾರು ಮಳೆಗಾಲದಲ್ಲಿ ಮಾಡೇ ಮಾಡ್ತಾರೆ. ಸ್ಪೆಷಲ್ ಪೊಲೀಸ್ ಹಾಕಿರ್ತಾರೆ.
ಸರ್, ಈಗ ಏಕಕಾಲಕ್ಕೆ ಲಕ್ಷಾಂತರ ಜನ ಭಕ್ತರು ಸೇರ್ತಾರೆ ಸರ್. ಯಾಕಂತಂದ್ರೆ ಇತ್ತೀಚೆಗೆ ಬೆಂಗಳೂರಲ್ಲಿ ನಡೆದಂತ ಘಟನೆ ಗೊತ್ತಿರುವಂತ ವಿಚಾರ. ಈ ಜನರ ನಿಯಂತ್ರಣಕ್ಕೆ ಏನಾದ್ರು ವಿಶೇಷವಾಗಿ ಏನಾದ್ರು ಪೊಲೀಸರಿಗೆ ಸೂಚನೆ ಕೊಟ್ಟಿದ್ದಾರೆ?
ಮಾಡ್ತಿದ್ದಾರೆ, ಅದೇ ಒನ್ ವೇ ಮಾಡ್ತಿದ್ದಾರೆ, ಅದೇ ವೆಹಿಕಲ್ ಬರ್ದಂಗ್ ನೋಡ್ತಿದ್ದಾರೆ. ಆದಷ್ಟು ಬೇಗ ಅವ್ರನ್ನ ವಾಪಸ್ ಕಳಿಸುವಂತ ವ್ಯವಸ್ಥೆ ಮಾಡ್ತಿದ್ದಾರೆ. ಕ್ಯಾಮ್ರಾಗಳನ್ನ ಹಾಕಿದ್ದಾರೆ, ಎಲ್ಲೂ ಸಮಸ್ಯೆ ಆಗದಂಗೆ. ಮತ್ತು ಸ್ಪೆಷಲೈಸ್ ಇಂತ ಕೆಲಸ ಮಾಡಿದವ್ರನ್ನ ಸ್ಪೆಷಲೈಸ್ ಹಾಕಿದ್ದಾರೆ. ಈ ಜಾತ್ರೆಯಲ್ಲಿ ಅಂತ ಇಂಥ ದೊಡ್ಡ ದೊಡ್ಡ ಮಾಬ್ಗಳಲ್ಲಿ ಯಾರ್ಯಾರು ಕೆಲಸ ಮಾಡಿದ್ದಾರೆ, ಆ ಸ್ಪೆಷಲೈಸ್ ಇದ್ದವ್ರು ಕೂಡ ಅವ್ರನ್ನು ಸ್ಪೆಷಲ್ ಆಗಿ ಡೆಪ್ಯೂಟ್ ಮಾಡ್ತಿದ್ದಾರೆ. ಮತ್ತು ಮುಂಚೆ ಯಾರು ಇಲ್ಲಿ ನೌಕರಿ ಮಾಡಿದ್ದಾರೆ ಅವರು ಕೂಡ ಹಾಕ್ತಿದ್ದಾರೆ.
ಎಷ್ಟು ಜನರ ನಿರೀಕ್ಷೆ ಇದೆ?
ಸುಮಾರು, ಯಾಕಂದ್ರೆ ಇದೇನು ಒಂದೇ ದಿವ್ಸಕ್ಕೆ ಬರ್ದಲ್ಲ, ಇದು ಸೈಕಲ್ ಇದು ಬರ್ತಾ ಹೋಗ್ತಾರೆ. ಸೊ 10 ದಿವಸದಲ್ಲಿ ಸುಮಾರು 10 ಲಕ್ಷ ಮೇಲೆ ಬರ್ಬೋದು ಅಂತ ಅಂದಾಜು ಕನಿಷ್ಠ. ಡೈಲಿ 1 ಲಕ್ಷ ಜನ ಹೊರಗಿಂದ ಬಂದು ಹೋಗುವಂತ ಅಂದಾಜು ಇದೆ. ಸೊ ಅಷ್ಟಕ್ಕೆಲ್ಲ ತಯಾರಿ ಮಾಡಿದ್ದಾರೆ.
ಜಾತ್ರೆಗೆ ಬರುವಂತವ್ರಿಗೆ
ಜಾತ್ರೆ ಬರೋರು ಅದೇ ಹೇಳಿದ್ರ DC ಅವರದು, ಭಕ್ತಿ ಭಾವದಿಂದ ಬರಬೇಕು, ಯಾವುದೇ ಡಿಸ್ಟರ್ಬೆನ್ಸ್ ಆಗಬಾರ್ದು. ಯಾಕೆ ನಾವೇನು ಮಾಡ್ಲಿಕ್ಕೆ ಹೋಗಿ ಬೇರೆಯವ್ರ ತೊಂದರೆ ಆಗಬಾರ್ದು. ಸೊ ಮೊನ್ನೆ ನಮ್ಮ ಮುಂದೆ ಬೆಂಗಳೂರ ಘಟನೆ ಇದೆ. ಸೊ ಅಂತದಕ್ಕ ಅವಕಾಶ ಸಿಗಬಾರ್ದು. ಪೊಲೀಸರು ಯಾವ್ದಾಗಿದೆ, ನಮ್ದು ಕೂಡ ಅದೇ ವಿಚಾರ ಆಗಿದೆ.
ನೀವು ಕೂಡ ಕಂಟಿನ್ಯೂ.
ನಾನು ಇರ್ತೀನಿ, ನಾವು ಇರ್ತೀವಿ, ನಾವು ಮಾಡ್ತೀವಿ. ಸೊ ವಿಶೇಷ 100ಕ್ಕೆ 100 ಏನೂ ಆಗೋಲ್ಲ, ಯಾಕಂದ್ರೆ ಸುಮಾರು ಜಾತ್ರೆಗಳಾಗಿದೆ, ಅದ್ರ ಅನುಭವ ಎಲ್ಲರಿಗೂ ಇದೆ. ಸೊ ಖಂಡಿತ ಅದನ್ನ ಯಶಸ್ವಿ ಮಾಡ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ.